ಹಾ ರೀ ಸಾವ್ಕಾರ, ನಮ್ ಮನಿಯವ್ರ ಕರ್ಕೊಂಡ್ ಬಂದ್ರಿ, ಅವ್ರ ಯಾರೋ ಬರ್ಲಿಲ್ಲಂತ್ರಿ, ಅದಕ್ ಕರ್ಕೊಂಡ್ ಬಂದ್ರಿ.
ಹಾ ಹಾ ಮತ್ ಯಾವ್ದೋ ಆಳ್ ತಗೊಂಡ್ ಮಾಡ್ತಿದ್ದವ ದಿನ?
ಅದರಿ ಅವ್ರ ಏನೋ ಬರ್ಲಿಲ್ಲಂತ್ರಿ, ಅದಕ್ಕ ನಮ್ಮನ್ ಕರ್ಕೊಂಡ್ ಬಂದ್ರಿ.
ಹಾ ಹೌದನ? ಏನ್ ನೀರನ್ ಕಪ್ಪಿ ಹೊರಗ್ ಹೋಗದಂಗ ಹೋಗದಂಗ ಆಗೈತೆ ನಿನ್ನ.
ಹೂನ್ರಿ, ನಮ್ ಮನಿಯವ್ರ ಯಾವಾಗ ಕರ್ಕೊಂಡ್ ಬರ್ತಿದ್ದಿಲ್ಲ ರೀ, ಇವತ್ತ ಅವ್ರ ಬರ್ಲಾರ್ದಕ್ ಕರ್ಕೊಂಡ್ ಬಂದ್ರಿ.
ಹ್ಮ್ ಹ್ಮ್ ಹೌದನ?
ಹಾ ರೀ.
ಏನ್ ನೀನು ಒಂದ್ ದುಡ್ದಕ್ಕೆಲ್ಲ ಏನಲ್ಲ, ಸಾಲಿ ಕಲ್ಕೊಂತ ಬಂದಕ್ ನೀನ್, ನೀನು ಅನುಭವ ಇದ್ದಕ್ಕೆಲ್ಲ ಏನಲ್ಲ.
ಹಾ ರೀ. ಹ್ಞೂ.
ಮತ್ತೇನ್ ಹೆಂಗ ಆರಾಮದಿಯಲ್ಲ?
ಹಾ ಆರಾಮದೇರಿ, ನೀವ್ ಆರಾಮದಿರಿ?
ಆರಾಮದಿ. ಮತ್ತೇನ್ ನಡ್ದೈತಿ ಬಾಳೆ, ಹೆಂಗ್ ಹೆಂಗ್ ನಡ್ದೈತಿ?
ಏನಿಲ್ಲ ರೀ, ಚಲೋ ಹೊಂಟೈತಿ.
ಚಲೋ ಐತಿ.
ಹಾ ರೀ.
ಮಕ್ಕಳು ಎಷ್ಟ್ ಮಂದಿ?
ಹ್ಮ್ ಇನ್ನೂ ಇಲ್ಲ ರೀ.
ಇನ್ನೂ ಇಲ್ಲ?
ಹ್ಮ್
ಹನ್ನೆರಡು ವರ್ಷ ಆತ್ ಮದ್ವೆಗೆ, ಇನ್ನೂ ಇಲ್ಲ?
ಇಲ್ರಿ, ನಾನ್ ಇನ್ನೂ ಆಗಿಲ್ಲ ರೀ, ಮಾಡ್ಬೇಕ್.
ರಾತ್ರಿ ಡ್ಯೂಟಿ ಏನ್ ಮಾಡಂಗಿಲ್ಲ ಕಾಣ್ತೈತಿ ಅವ.
ಯಾಕ್ರಿ?
ಅಲ್ಲ, ನಾ ಹಂಗ ಅಂದೆ, ರಾತ್ರಿ ಡ್ಯೂಟಿ ಮಾಡಂಗಿಲ್ಲವ.
ಎಲ್ಲಾ ಮಾಡ್ತಾರ್ರಿ, ಬಟ್ ಆಗಾತಿಲ್ರಿ.
ಹ್ಮ್ ಹ್ಮ್ ರಾತ್ರಿ ಡ್ಯೂಟಿ ಹಗಲಿ ಡ್ಯೂಟಿ ಕುಡಿಯ ಮಾಡ್ತಾನ ಹಂಗಾರ.
ಹ್ಮ್
ಹ್ಮ್ ಮತ್ತ ಆದ್ರೂ ಯಾಕೆ ಕೆಲ್ಸ ಆಗಿಲ್ಲ ಇನ್ನು?
ಹ್ಮ್ ಗೊತ್ತಿಲ್ಲ ರೀ.
ನಿನಗೆ ಗೊತ್ತಿಲ್ಲಂಗ ಹೆಂಗದ?
ಆ ಗೊತ್ತಿಲ್ಲ ರೀ, ಇನ್ನೂ ಆಗಿಲ್ಲ ರೀ ಇಬ್ರಿಗೂ. ದೇವ್ರ ಕಲಿಸ್ ಕೊಡ್ಬೇಕಲ್ರಿ,
ದೇವ್ರ
ಕೂಡಿಸ್ ಕೊಡ್ಬೇಕಲ್ರಿ.
ಕೂಡಿಸ್ಕೊಡ್ಬೇಕನ?
ಹಾ ರೀ.
ದೇವ್ರ ಕೂಡ್ಸೋಕ್ಕಿಂತ ನೀವ ಕೂಡಿದ್ರ ಬರೋಬ್ಬರಿ ಆಕತಿ. ಅದಕ್ಕ ಕೂಡು ಲೆಕ್ಕನ ಬರೋಬ್ಬರಿ ಇಲ್ಲ ಅನ್ನೋಂಗ್ ಕಾಣ್ತೈತಿ.
ಹಾ
ಹ್ಮ್ ಮತ್ ನೋಡ್, ಮತ್ ನೀ ಏನಾರ ಲೆಕ್ಕ ಬರೋಬ್ಬರಿ ಮಾಡಂಗಿದ್ರ ಮತ್ ನಾವು ಚೆಕ್ ಮಾಡ್ತೇವಿ.
ಸಾವ್ಕಾರ ಏನ್ ಮಾತಾಡತ್ತೀರಿ ನೀವ?
ಇದ್ದಿದ್ದ ಹೇಳಾಕತ್ತೇನ್ ನಾನು.
ನೆಟ್ಟಗ ಮಾತಾಡ್ರ ಇಲ್ಲ ಬೆಚ್ಚಗ ಮಾಡ್ತೇನ್ ನಿಮ್ಮನ್ನ.
ಅಯ್ಯೇ, ನಾನ ಕಾವು ಕೊಡ್ತೇನೆ, ನನಗೇನ್ ನನಗೇನ್ ಬೆಚ್ಚಗೆ ಮಾಡೋದ್ ನಾನ ಬೆಚ್ಚಗೆ ಮಾಡ್ತೇನೆ, ಬೆಚ್ಚಗೆ ಮಾಡ್ತೇನೆ ನಾನು ಅಂತ ಹೇಳಿದೆ.
ಏನ ನನ್ ಗಂಡಗ್ ನಾನು ಇರೋಕೆ ಒಬ್ಬೇಕೆ ಹೆಂಡ್ತಿ, ನನ್ಗ ನನ್ಗೊಬ್ಬ ನನ್ ಗಂಡ, ಅವಂಗಾಗೆ ಮೀಸಲಾಗಿರ್ತೇನ್ ನಾನ್.
ನೀನು ಮತ್ತೆ ಇಪ್ಪತ್ತೆಂಟು ಮಂದಿ ಇರ್ತಾರನ, ಇಪ್ಪತ್ತೆಂಟು ಮಂದಿ ಇರ್ತಾರನ ಯಾರಿಗಾರ?
ಯಾರಿಗ್ ಇರಂಗಿಲ್ರಿ ಗೌಡ್ರ, ಚಂದಾಗ ಮಾತಾಡ್ರಿ.
ಹಾ ಮತ್ತ ಮತ್ ಚಂದಾಗೆ ಮಾತಾಡಕತ್ತೇನೆ ನಾ, ಅದಕ್ಕ ಅದನ್ನೇ ಹೇಳಾಕತ್ತೇನೆ.
ಹೆಂಗ್ರಿ ಮಾತಾಡೋದು? ಆ ಏನ್ರಿ?
ಅಲ್ಲ, ಹನ್ನೆರಡು ವರ್ಷ ಆದ್ರು ಇನ್ನೂ ಮಟ್ಟ ಏನಿಲ್ಲ ಅಂತ ಹೇಳಿದ್ನಿಲ್ಲ, ಅದಕ್ಕೆ ನಿನಗೆ ಏನಾರ ಮತ್ ನಾನೇನಾರ ಉಪಯೋಗ ಮಾಡಿದರ ಉಪಯೋಗ ಆಕತಿ ಏನೋ ನೋಡ್.
ಹಾ ಅಂತವೆಲ್ಲ ಏನ್ ಸೀನ್ ಇಲ್ಲ ರೀ.
ನೀ ಮನಸ್ ಮಾಡಿದ್ರೆ ಎಲ್ಲ ಆಕತಿ ನೋಡು.
ಮನ್ಸ್ ಬ್ಯಾಡ್ರಿ ನಮ್ಗ, ನಮ್ ಗಂಡಗ್ ನಾನ್ ಮೀಸಲಾಗೆ ಇಡಿರ್ತೇನ್ರಿ, ಮಕ್ಳಾಗ್ಲಿ ಬಿಡ್ಲಿ.
ಹನ್ನೆರಡು ವರ್ಷ ಆಗೈತಿ ಅಂತಿ, ವಿಚಾರ ಮಾಡ ನೋಡು, ತಲ್ಯಾಗ ತಗೊಂಡ್ ನೋಡು, ವಿಚಾರ ಮಾಡ ವಿಚಾರ ಮಾಡಿ ಆಮ್ಯಾಲ ಮಾತಾಡ ನನ್ ಕೂಡ. ಈಗಂತೂ ನನ್ನ ಹೆಂಡತಿ ಅವನ ಕುಡಿಯಲ್ಲೇ ತೋಟಕ್ಕೆ ಹೋಗ್ಯಾರ, ಅವ್ರ ಹೊಳ್ಳಿ ಬರೋ ಮಠ ಅಂದ್ರೆ ನಿಂದ ಏನ್ ಅನ್ನೋದು ನನಗೆ ಹೇಳ್ಬೇಕು. ಈಗ ವಿಚಾರ ಮಾಡ್ಬೇಕು. ಹನ್ನೆರಡು ಹನ್ನೆರಡು ವಿಚಾರ ಮಾಡಕ್ ಹೋಗ್ಬಾರ್ದು. ಹನ್ನೆರಡು ವಿಚಾರ ಮಾಡಿದ್ರೆ ತಲೆ ಹಾಳಾಗ್ ಹೋಗ್ತಾವ. ಒಂದ ವಿಚಾರ ಮಾಡಿದ್ರೆ ಬರೋಬ್ಬರಿ ಇರ್ತೈತಿ ದಾರಿ. ಏನ
ಆಯ್ತ್ ತಗೋರಿ, ಹೇಳ್ತೇನ್,
ಏನ್ ಹೇಳ್ತಿ?
ಯೋಚನೆ ಮಾಡ್ತೇನ್ರಿ.
ಯೋಚನೆ ಮಾಡೋದಲ್ಲ, ಈಗ ಹೇಳ್ಬೇಕು ನಮಗ ಏನ್ಬಿದ್ದು.
ಹ್ಮ್ ಇಲ್ಲ ರೀ.
ಅಲ್ಲ ನೋಡು, ನೀನು ರೊಕ್ಕ ರೂಪಾಯಿ ಬಂಗಾರ ಬೆಳ್ಳಿ ಎದಕ್ಕೂ ಕಮ್ಮಿ ಇಲ್ಲ ನೋಡ್ ನಿನಗ. ನೀನೇನಂತಿ ಅದ, ನಿನ್ ಉದ್ದ ಹಾಕ್ತ ನೋಡ್ ನಾ ನಿನಗ.
ಆಯ್ತ್ ತಗೋರಿ, ಯೋಚನೆ ಮಾಡ್ತೀನಿ.
ಮತ್ತೆ ಯೋಚನೆ ಮಾಡ್ತಾನೆ ಅಂತೀಯಲ್ಲ ನೀನು. ಹ್ಞೂ ಅನ್ವಲ್ಲ, ಹ್ಞೂ ಅನ್ಬೇಕು ನನಗೆ ಡೈರೆಕ್ಟ್ ಆಗಿ. ಹ್ಞೂ ಅಂದ್ರ ಅದಕ್ಕೆ
ಇಲ್ಲ ರೀ, ಟೈಮ್ ಬೇಕಲ್ರಿ ಎಲ್ಲದಕ್ಕೂ.
ಅದ ಹೆಂಗ್ ಟೈಮ್ ಬೇಕ?
ಅದೇನು ಮನಸ್ಸು ಏನಾದ್ರೂ ಹೇಳ್ತೈತಿ, ಏನಾದ್ರೂ ಕೇಳ್ತೈತಿ. ಆಗಿಂದಾಗ ಚೇಂಜ್ ಮಾಡ್ಬೋದು, ಆಗಿಂದಾಗ ಒಲ್ಲೆ ಅಂತೂ ಅನ್ಬೋದು, ಹೂನಂತೂ ಅನ್ಬೋದು. ಸಟ್ ಪಟ್ ಹೊಳ್ಳಿ ವಿಚಾರ ಮಾಡ್ಬೇಕು, ತಲೆಗೆ ತಗೊಂಡು. ಹನ್ನೆರಡು ವಿಚಾರ ಮಾಡಿದ್ರೆ ಹನ್ನೆರಡು ಆಕೈತಿ, ಒಂದ ವಿಚಾರ ಮಾಡಿದ್ರೆ ಒಂದ್ ಆಕೈತಿ.
ನೋಡುನ್ ತಗೋರಿ ನೋಡುನ್ ತಗೋರಿ, ಐದ್ ನಿಮಿಷ ಟೈಮ್ ಕೊಡ್ರಿ ನನ್ಗೆ.
ಆಯ್ತು ನೋಡಿ ವಿಚಾರ ಮಾಡ.
ಆಯ್ತ್.
ಹ್ಮ್ ಇಲ್ಲೇ ನಿಂತಿರ್ತೇನೆ ನಾನು, ಹೊಳ್ಳಿ ಬಂದು ಹೇಳ್ಬೇಕು ನನಗ. ಈಕೆ ನೋಡಿದ್ರೆ ಐದ್ ನಿಮಿಷ ಟೈಮ್ ತಗೊಂಡ್ ಹೋದ್ಲು, ಏನ್ ಅಂತಾಳೋ ಏನೋ, ಏನ್ ಓಕೆ ಅಂತಾಳೋ ಏನ್ ಇಲ್ಲ ಅಂತಾಳೋ. ನಮಗ್ ನೋಡಿದ್ರೆ ಜೀವ ಚಡ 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 ಅಂತ ಹೇಳಿ ಒದರಾಕತೈತಿ. ಏನ್ ಮಾಡ್ಬೇಕು?
ಸಾವ್ಕಾರ್ ನೋಡಿದ್ರ ಹಿಂಗ್ ಅಂತಾರ, ನನ್ ಗಂಡನ್ ನೋಡಿದ್ರ ಐದ್ ಪೈಸೆನೂ ಕೆಲಸ ಇಲ್ಲ. ನನ್ನ ಆಸೆ ಎಲ್ಲಾ ಈಡೇರ್ಸ್ಬೇಕಂದ್ರ ಸಾವ್ಕಾರನ ಇಷ್ಟ ಪಡ್ಬೇಕಾ? ಹ್ಮ್ ಏನ್ ಮಾಡುದು? ಹ್ಮ್. ನನ್ ಗಂಡ ನೋಡಿದ್ರ ದುಡಿಯೋದು, ಅವ್ರ್ ನೋಡಿದ್ರ ಬಂಗ್ಲೆ ಎಲ್ಲಾ ಐತಿ. ಅವ್ರು ಅವ್ರ ನಮ್ ನಮ್ಮ ಆಮೇಲೆ ಮೋಸ ಮಾಡಿದ್ರ ಇಲ್ಲ ಹಂಗೇನಿಲ್ಲ, ಒಳ್ಳೆಯವ್ರ ಅನ್ಸ್ತಾರ. ಅವ್ರ ಕೈಯ ಬಂಗಾರ, ಕೊಳ್ಳ ಬಂಗಾರ ಎಲ್ಲ ಹಾಕೊಂಡಾರ, ನನಗ್ ಕೊಡ್ಬೋದಿತ್ತಲ್ಲ, ಕೊಡ್ತಾರ ಅನ್ಸುತ್ತೆ ಅಂದ್ರು ಒಪ್ಕೊಂಡ್ಬಿಡ್ತೇನೆ. ಕಡೆ ಬಂಗಾರ, ಕಡೆ ಬೆಳ್ಳಿ, ಬಂಗ್ಲೆ ಎಲ್ಲ ಬರ್ತೈತಿ, ಆರಾಮ್ ಇರ್ಬೋದು. ಅದ್ ನನ್ ಡುಮ್ ಕೇಳಿದ್ರೆ ಏನ್ ಹೇಳುದು? ನನ್ ಡುಮ್ಮಾಗ ಏನಾರ ಒಂದ್ ಗುಳಿಗೆ ಹಚ್ಚಿ ನನ್ ತವ್ರ ಮನಿಂದ ತಂದೆ ಅಂತ ಹೆಸರು ಮಾಡ್ಕೊಂಡು ಮುಗ್ದೋತು, ಫಿನಿಶ್. ಶಬಾಷ್. ಅವ್ರ ಸಾವ್ಕಾರಿಗೆ ಹೋಗಿ ನಾವ್ ಓಕೆ ಅಂದ ಅವ್ರಿಗೆಲ್ಲಾ ಬಳಸ್ಕೊಂಡು ಅವ್ರ ಜೊತೆ ಇಸ್ಕೊಂಡ್ಬಿಡ್ಬೇಕಲ್ಲ. ಅವಾಗ ನಾನೇ ರಾಣಿ. ಅವಾಗ ನಾ ಕೆಲ್ಸಕ್ ಹೋಗಲ್ಲ, ಈ ಕಳೆನೂ ತೆಗಿಯಲ್ಲ, ಅವನಿಗೂ ಮಟಾಶ್. ಆಮೇಲೆ ಹನ್ನೆರಡಲ್ಲ ಹದ್ನಾರು ಮಕ್ಳು ನಡಿಬೋದು. ಇವತ್ತ ಮನ್ಸಿಗೆ ಸಮಾಧಾನ ಆತು. ಬಾಯಿಗೆ ಬಂದು ಲಡ್ಡು ಬಿತ್ತು ಅಷ್ಟೇ. Thank you. ಹೋಗ್ಬಿಡಣ, ಹೋಗಿ ಸಾವ್ಕಾರ ಹೇಳ್ಬಿಡ್ತೇನೆ ಈಗ.
ಬಂದ್ ತಡಿ, ಬಂದ್ಲು. ಬಾ ಸುಜಾತ, ಏನ್ ಮಾಡಿದಿ ವಿಚಾರ?
ವಿಚಾರ ಮಾಡಿದಾರಿ, ನನ್ ಗಂಡನ್ ಕೈಲಂತ್ರು ಏನು ಆಗಾತಿಲ್ಲ, ನಿಮ್ಮಿಂದಾರ ನನ್ನ ವಂಶ ದೀಪ ಹತ್ತುತ್ತೇನೋ ಅಂತ ಯೋಚನೆ ಮಾಡಿದೆ.
ಹ್ಮ್ ಹ್ಮ್ ಶಬಾಷ್, ಅಡ್ಡಿ ಇಲ್ಲ, ಅದನ್ನಾರ ಯೋಚನೆ ಮಾಡಿದಿಲ್ಲ.
ಹ್ಮ್ ಆದ್ರೆ ನಿಮ್ ಮ್ಯಾಲ್ ನಂಬಿಕೆ ಹೆಂಗ್ ಇಡೋದ್ರಿ ನಾನ್?
ನಂಬಿಕೆ ನನ್ನ ಮೇಲೆ ಇಲ್ಲ ನಿನಗ? ವಿಶ್ವಾಸ ಇಟ್ರೆ ಹಾಗೆ ಆಕೈತಿ ನಂಬಿಕೆ.
ಹ್ಮ್
ವಿಶ್ವಾಸ ಇಡ್ಬೇಕು.
ಇಡ್ತೇನ್ರಿ, ಬಟ್ ಆದ್ರೂ ಮೋಸ ಮಾಡಿದ್ರಂದ್ರ
ಆಯ್ತು, ನಿನಗೆ ಮೋಸ ಮಾಡೋದಿಲ್ಲ ಅಂತೇಳಿ ನಾನು ಒಂದು ಉಂಗುರ ಕೊಡ್ತೇನೆ ತಗೋ.
ಏ ಬ್ಯಾಡ್ ಬ್ಯಾಡ್ರಿ, ಈಗ ನಮ್ ಮನಿಯವ್ರ ಜೊತೆ ಬಂದೇನ ಅವ್ರಿಗ್ ಗೊತ್ತಾಗ್ತದೆ.
ಇಲ್ಲ ಇಟ್ಕೋ ಇದನ್ನ. ನಾನು ನಾನು ಮೋಸ ಮಾಡೋ ಮನುಷ್ಯ ಅಲ್ಲ
ಬ್ಯಾಡ ಬ್ಯಾಡ್ರಿ ಬ್ಯಾಡ ಬ್ಯಾಡ್ರಿ, ಕೊಟ್ಟಿನ ಹೆಚ್ಚಾಯ್ತ್ರಿ, ನೀವೇ ಇಟ್ಕೋರಿ.
ನೋಡ್. ಮತ್ತೆ ಅಲ್ಲ, ನಂಬ್ತಿಯಲ್ಲ, ನಂಬಿಕೆ ಐತಲ್ಲ ನನ್ನ ಮೇಲೆ, ಅಷ್ಟು ವಿಶ್ವಾಸ ಐತಲ್ಲ.
ಇಲ್ಲ ರೀ ಬ್ಯಾಡ. ಹಾ ನಮ್ ಹಾ ಆಯ್ತ್.
ಆಮೇಲೆ ನೋಡು, ನನ್ನ ಹೆಂಡತಿಗೆ ಗೊತ್ತಾಗಬಾರ್ದು, ಮಾದ್ಯಾಗೂ ಗೊತ್ತಾಗಬಾರ್ದು, ಯಾರಿಗೂ ಗೊತ್ತಾಗಬಾರ್ದು.
ನಿಮ್ಗೂ ಸೇಮ್ ಟು you, ನೀವು ಅದನ್ನೇ ಮಾಡ್ಬೇಕರ್ತವೆ.
ಹ್ಮ್ ಆಯ್ತು, ಯಾಕಂದ್ರೆ ನೀನು ಕಲ್ತಕ್ಕಿದಿ, ವಿಚಾರ ಮಾಡಿ ಇನ್ನು.
ಹ್ಮ್ ಕಲ್ ಯೋಚನೆ ಮಾಡೇನ್ರಿ ನಾ ಕಲ್ತಾಕ ಅದಲ್ಲೇ.
ಹ್ಮ್ ಹ್ಮ್
ನನ್ ನನ್ ಗಂಡನ್ ಕೈಲಂತ್ರು ಹನ್ನೆರಡ್ ವರ್ಷ ಆದ್ರೂ ಏನು ಖುಷಿಯಾಕ್ ಆಗವಲ್ದು.
ಹ್ಮ್
ನನ್ ಹೊಟ್ಯಾಗಂದ್ರು ಒಂದ್ ಪಿಂಡನೂ ಹುಟ್ಟವಲ್ದು ಅವನ್ ಕೈಲಿ.
ಏನೊಂದ್ ಹುಳಾನು ಬಂದಿಲ್ಲ ಬಿಡು.
ಹ್ಮ್ ಅದಕ್ಕ ಮನ್ಸ್ ಮಾಡೋದು.
ಆ ನಿನ್ನ ಮನುಷ್ಯನ ಆಸೆ ನಾ ತೀರಿಸ್ತೇನೆ.
ಆಯ್ತು.
ಹ್ಮ್ ನಿನ್ಗೇನ್ ಬೇಕಲ್ಲ ನಾ ಕೊಡ್ತೇನೆ, ಆಯ್ತಾ?
ಹಾ ಆಯ್ತು.
ಹ್ಮ್ ಈಗ ಮುಟ್ಟಿದ್ರೆ ಹಂಗ್ಯಾಕ್ ಮಾಡ್ತಿ?
ಭಯ ಆಗತೈತಿ ಮತ್ತೆ ಎಲ್ಲಿ ನಮ್ಮ ಡುಮ್ಮ ಬರ್ತಾನೇನೋ ಅಂತ.
ಎಲ್ಲಿಂದ ಬರ್ತಾನ ಅಲ್ಲಿ ತೋಟಕ್ಕೆ ಕಳ್ಸೀನಿ ನನ್ನ ಹೆಂಡತಿ ಕೂಡ ಅವನ್ನ.
ಹೇಳಕ್ ಆಗಲ್ರಿಪ್ಪ, ಪಾಪ ಅದು.
ಬರೋದಿಲ್ಲ ಅವ್ರು, ನಾನು ಹೇಳುವ ಮಟನೂ ಬರೋದಿಲ್ಲ ಅವ್ರು.
ಹ್ಮ್
ಆರಾಮ ಇರ್ಬೋದು, ಆರಾಮ್ ಮಾತಾಡ್ಬೋದು ನಾವು. ನಾನು ಹೋಗಿ ಕರಿ ತನಕ ಅವ್ರು ಬರೋದಿಲ್ಲ. ಇಲ್ಲಿ ನೀ ಯಾಕೆ ವಿಚಾರ ಮಾಡ್ತಿ? ನಾ ಇರ್ಬೇಕಾದ್ರೆ ನೀ ಚಿಂತೆ ಮಾಡುವಂತ ಅಗತ್ಯನೇ ಇಲ್ಲ.
ಆಯ್ತಾಯ್ತು.
ಹ್ಮ್ ನೀವು ಒಪ್ಪಿಗೆ ಆತ ನಿನ್ಗೆ ಎಲ್ಲ?
ಹಾ.
ನೋಡ್ ಮತ್ತ ಎಲ್ಲ ಕರೆಕ್ಟ್ ಆತ?
ಆಯ್ತು.
ಮತ್ತ ಯಾರಿಗೂ ಗೊತ್ತಾಗಬಾರ್ದು, ಗೊತ್ತಾಗ್ಲಂಗ್ ನೋಡ್ಕೊಂಡು ಜಬದ್ದೀರಿಂದ ಎಲ್ಲ ನೋಡ್ಕೊಂಡು ಹೋಗೋದು ಜಬದ್ದೀರಿ ನಿಂದ.
ಆಯ್ತು.
ಹ್ಮ್ ಹಂಗೇನಾರ ತೊಂದ್ರೆ ಬಂದೈತಪ್ಪ ಅಂದ್ರ ನಾನು ಅದ ಇಲ್ಲೇ ತೋಟದಾಗ ಮನಿ ಐತಿ.
ಆಯ್ತು. ಹಾ ರೀ.
ಹ್ಮ್ ತೋಟದಾಗ ಮನಿ ಐತಿಲ್ಲ?
ಹಾ ನೋಡೇರಿ.
ಹ್ಮ್ ಅಲ್ಲೇ ಬರ್ತೇನೆ ನಾನು. ಹ್ಮ್ ಇವತ್ತೇನ್ ಬೇಡ, ಇವತ್ತು ನನ್ನ ಹೆಂಡತಿ ಬಂದಾಳ, ನೆಕ್ಸ್ಟ್ ಟೈಮ್ ಬರ್ತೇನೆ ನಾನು, ಅಲ್ಲಿ ಭೇಟಾಗೋಣ.
ಆಯ್ತು. ಹಾ. ಹಾ. ಆಯ್ತು.
ಹ್ಮ್ ಆಯ್ತು, ನೀ ಕೆಲಸ ಮಾಡು.
ಆಯ್ತು. ಅಲ್ಲ, ನಾ ಅಷ್ಟು ಕಾಲೇಜಿಗೆ ಹೋದೆ, ಎಲ್ಲಾ ಮಾಡಿದೆ, ಯಾರು ಯಾರು ನನ್ ಇಷ್ಟಪಡ್ಲಿಲ್ಲ. ಈ ಸಾವ್ಕಾರ ನನ್ ಏನ್ ನೋಡಿ ಇಷ್ಟಪಟ್ರು ಗೊತ್ತಾಗ್ಲಿಲ್ಲ. ಅಂದ್ರು ಏನೋ ಹೇಳು, ಅದೇನೋ ಅಂತಾರಲ್ಲ, ಲಡ್ಡು ಬಂದ್ ಬಾಯಿಗೆ ಬಿತ್ತು. ನಾ ಇವತ್ ಹೊಲಕ್ ಬಂದಿದ್ದೇನು ಬಿಟ್ಟಿದ್ದೇನು, ಇನ್ನು ಸಾವ್ಕಾರ ಬಂದ್ ನನ್ಗ ಆಗಿಂದಾಗ ಐದ್ ನಿಮಿಷ ಒಳಗ್ ಇಷ್ಟಪಟ್ಬಿಟ್ರು. ಅಂದ್ರು ಫಸ್ಟ್ ಡೌಟ್ ಬಂತ್ ನನಗ್, ಹೋಲ್ ಬಿಡ ಅಂತ ಹೇಳಿ. ಅಂದ್ರು ಒಳ್ಳೆಯರ್ ಅದಾರ ಅನ್ಸುತ್ತ. ಅಂದ್ರು ಒಂದ್ ಡೌಟ್ ಬಂತ್, ಉಂಗುರ ಬಿಚ್ಚಿ ನನ್ ಕೈಯಾಗ ಕೊಡಕ್ ಬಂದಾರ. ನನ್ ಗಂಡ ಮದ್ವೆ ಆಗಿನ ಒಂದ್ ಸುತ್ತುಂಗ್ರ ಬಿಟ್ರೆ ಏನೇನು ನೋಡಿಲ್ಲ ಅದ್ರದ್ದು. ಕರ್ಮ, ಇವ್ರ ಜೊತೆ ನಾ ಇದ್ನಂದ್ರ ನನ್ ಜೀವನ ಸುಖ ಸಾಗರ ಆಗ್ತೈತಿ. ಆರಾಮ ಅವ್ರ ಜೊತೆ ಸಾಯುತನ ಇದ್ಬಿಟ್ರ ಮುಗೀತ್. ಆದ್ರ ನನ್ ಗುಂಡು ಗೊತ್ತಾಗ್ಲಾರ್ದಂಗ್ ನೋಡ್ಕೋಬೇಕು ನಾನು, ಅದೇ ಒಂದು ಸಮಸ್ಯೆ. ನೋಡ್ಕೊಳನ್ ಅವೇನು ರಾತ್ರಿ ಬಂದ್ ಮುಕ್ಕೊಂಡಂದ್ರ ಎಂಟಕ್ ಬಂದ್ ಬಿದ್ನಾರ ಒಂಬತ್ತಕ್ಕೆ ಎದ್ದೇಳ್ತಾನ. ಅಲ್ಲಿ ತನ ಅವಂದ್ ಏನು ಕಾಟಿಲ್ಲ, ಏನಿಲ್ಲ, ಆರಾಮ್ ಮೇಂಟೈನ್ ಮಾಡ್ಬೋದು. ಬಸ್ ಲೈಫ್ ಎಲ್ಲ ಸೆಟ್ಲ್ ಆಗ್ತು, ಏನ್ ಚಿಂತಿಲ್ಲ, ಆರಾಮ್ ಇರ್ಬೋದು ಇನ್ನು.
ಮಾದೇವನ್ ಹೆಂಡ್ತಿ ಅಂತೂ ಹ್ಞೂ ಅಂದ್ಲು, ನೋಡಕತ್ತಾಳ. ಆಯ್ತು, ಅವ್ರೆಲ್ಲೆಲ್ಲಿ ಹೋದ್ರ ನೋಡೋಣ ತಡಿ.
ಬರ್ರಿ ಅವರ.
ಅಲ್ಲ, ಎಳ್ನೀರ್ ನಿನ್ನ ಮನೆಗೆ ಯಾರಿಗಾರ ಕೊಟ್ಟಾರ ಏನ್ ಇಲ್ಲ ಇವನ್ನ?
ಹಾ ರೀ. ಮೊನ್ನೆ ಮಾತಾಡಕತ್ತಿದ್ರಿ ಅವರ, ಅದ ಕೊಟ್ಟಿರ್ಬೇಕ್ರಿ.
ಹ್ಮ್
ಇನ್ನೂ ಒಟ್ಟ ಮೊನ್ನೆ ಮಾತಾಡಿ ಮುಗಿಸ್ಕೊಂಡ್ ಹೋಗ್ಯಾರ.
ಮುಗ್ಸ್ಕೊಂಡ್ ಹೋಗ್ಯಾರ.
ಹಾ ರೀ.
ಸುಮ್ಮ ಮನಿಗ್ ಕೆಳಗ್ ಬಿದ್ದ ಹಾಳಾಗೋದ್ರ.
ಹಾ ಹೌದ್ರಿ ಅವರ, ಹುಷಾರ್ರಿ.
ಹ್ಮ್ ಮಾರಿದ್ರಲ್ಲ. ಹ್ಮ್ ಇದೆಲ್ಲ ಅದ ಚಟ್ಟಿ ಗಿಟ್ಟಿ ತೆಗಿಪ್ಪ ಅವನ್ನ, ತೆಗದ್ ಕ್ಯಾಸ್ ಎಲ್ಲ ಹಸ ಮಾಡ್ರಿ ಅವನ್ನ.
ಮೊನ್ನೆ ಎಲ್ಲಾ ಕ್ಲೀನ್ ಮಾಡಿದ್ರಿ, ಮತ್ತ ಮೊನ್ನೆ ಬಿರುಗಾಳಿ ಬಿಟ್ಟಿತ್ತಲ್ಲ, ಮತ್ತೆಲ್ಲಾ ಗೂಡ್ಸ್ಕೊಂಡ್ ಬಂದ್ ಬಿದ್ದಾವ್ರಿ ಅವರ ಇಲ್ಲಿ.
ಹ್ಮ್
ಏನ್ರಿ
ಏನಿಲ್ಲ ಬಿಡಪ್ಪ.
ಸಾವ್ಕಾರು ಏನ್ ಬರವ್ರಲ್ರಿ ಬಿಡವ್ರಲ್ರಿ ಹೊಲಕ್ಕ, ಗೊತ್ತಿದ್ದೈತಿ ನಿಮ್ಗ.
ಅವ್ರ ಅವ್ರಿಗೆ ರಗಡ್ ಕೆಲಸ ಇರ್ತೈತಿ ನೋಡ್ರಿ.
ಮತ್ರಿ ಅದ್ರ ಸಂಬಂಧ ಹಾ ರೀ.
ನೀನ ನೋಡಿದಿ ಎಲ್ಲಾ ಕಣ್ಣಿಲೆ, ಮನ್ಯಾಗ ಒಂದ್ ದಿನ ಇರಂಗಿಲ್ಲ. ಅವ್ರದ ಕೆಲಸ ಬಾಳ ಗಪ್ಪ ಆತ್ ಇತ್ತೋನೆ ಆದಾತ ಇದಾತ ಅಂತ ನಾ ಹಂಚೆ ಅವ್ರದ.
ಹ್ಞೂನ್ರಿ.
ಹಿಂಗಾಗಿ ಅವ್ರಿಗೆ ಎಲ್ಲಿ ಬರಾಕತ್ತಿ ನೀನ ಇಟ್ಟಿರ್ತಿ, ಅಟ್ ಸುಧಾರ್ಸ್ಕೋಪ ಇವನ್ನೆಲ್ಲಾ.
ಆದ್ರೂ ಮತ್ತ ಅಲ್ಲನ್ರಿ ಅವ್ರ ಇಷ್ಟೆಲ್ಲಾ ಮಾಡಿ ನೋಡ್ರಿ ಅವನ.
ಹ್ಮ್ ಒಣಗಿದ್ ಇವನ್ನೆಲ್ಲಾ ತೆಗದ್ ಹೋಗಿ ಅವನ ನೋಡಲ್ಲ, ಬಾಳ ಎಳ್ನೀರ್ ಒಣಗಿದಾವ ಮ್ಯಾಲ.
ಹಾ ತೆಗಿತೇನ್ರಿ ಅವ್ರ, ತೆಗಿತೇನ್ರಿ ಅವ್ರ. ಅದ ಮನ್ ಮಾತಾಡ್ರಿ ಸಾವ್ಕಾರ್ಗೆ ಹೇಳಿದ್ದೆ ನಾ ಒಂದ್ ವಾರ ಬಡ್ಕೊಳಕತ್ತ ಮಾತಾಡ್ರಿ ಅಂತ.
ನೋಡಲ್ ಕಾಯಿಗಳು ಬಿದ್ದಾವ, ಅವ್ನ ತೆಗದ್ ಕೊಬ್ಬರಿಯಾರ ತೆಗದ್ ಇದನ್ನಾರ ಮಾಡ್ರಾಕತ್ತಿಲ್ಲ.
ಮೊನ್ನೆ ಒಂದ್ ಚೀಲ ತುಂಬಂದನ್ರಿ.
ಬಿದ್ದಿದ್ದು ಬಿದ್ದಿದ್ದು ಎಲ್ಲಾ ತೆಗದಾರ ತೆಗೀರಿ ಅವನ್ನ.
ಹ್ಞೂನ್ರಿ ಅವ್ರ. ಇವೆಲ್ಲಾ ಅಲಿ ಮನುಷ್ಯನ್ರಿ ಮೊನ್ನೆ ಮತ್ತ.
ಹೌದ, ಚಲೋ ಆತ್ ಬಿಡತ್ತ.
ಹಾ ರೀ. ಒಟ್ಟು ಸಾವ್ಕಾರ ನೀವು ಹೇಳುತ್ ಬರ್ರಿ, ಆಗಾಗ ತೋಟಕ್ ಹೋಗ್ರಿ ನೋಡ್ರಿ ಅಂತಂದ.
ಹೇಳ್ತೇನಪ್ಪ, ಕೇಳ್ತಾರಲ್ಲ. ಮಾವಿನಕಾಯಿ ಯಾಕೋ ಆಗಿಲ್ಲ ಈ ಸತ್ಯಕ್ಕ.
ಮಾವಿನಕಾಯಿ ಇನ್ನೂ ಸೀಸನ್ ಬಂದಿಲ್ಲ ತೋರಿ ಅವ.
ಏ ಹೋಳಿ ಹುಣಿಗೆ ಹೋಳಗಾಯಿ, ಗುಡಿ ಹುಣಿಗೆ ಗುಂಡಗಾಯಿ, ಗುಡಿ ಹುಣಿ ಆಗಿ ಹೋತ.
ಕಾಯಿ ಈಗ ಕಾಯಿ ಆಗಾಕತ್ತಾವ. ಹಾ ಹೌದ್ ಹೌದ್ರಿ. ಈಗ ಈಗ ಹೂ ಬಿಟ್ಟ ತೋರಿ ಅವ್ರ, ಇನ್ನೊಂದ್ ಹದಿನೈದ್ ದಿನ ಕಾಯಿ ಬಿಡ್ತೈತಿ.
ಗುಂಡಗಾಯಿ ಬರ್ಬೇಕ ಈಗ ಮುಂದಿನ ಅದ ಅಂತೇನಿ. ಹೋಳಿ ಹುಣಿಗೆ ಅನ್ಕೊಡ್ದ ನಾನು ಹೆಂಚಾಕ್ ಚಲೋ ಆಗ್ಬೇಕಾವ್.
ಹೌದ್ ಹೌದ್ರಿ ಅವ್ರ. ಕಾಯಿ ಬಿಡ್ತಾವ್ರಿ.
ಕೇಳಿದಿಲ್ ಶಾಸ್ತ್ರ. ಹ್ಮ್
ಬರ್ರಿ ಅವ್ರ, ಹಂಗ ಇಲ್ಲಿ ನೋಡ್ ನೋಡ್ರಿ.
ಹುಳಾನ ತಿಂದೈತ್ ನೋಡು ಗಿಡನ.
ಇಲ್ರಿ ಅವ್ರ ಮೊನ್ನೆ ಎಣ್ಣಿ ಬಿಟ್ಟಾನಿ, ನೀರು ಸೊಡಿಬೇಕ ಅದಕ್ಕ, ನೀರ್ ಬಿಟ್ರ ಬರೋಬ್ಬರಿ ಆಗತ್ತ.
ನೀವ್ ನುಂಗಿ ಚೊಗಿಬೇಡಪ್ಪ ಮಾದಪ್ಪ, ಯಾಕ್ ಹಿಂಗ್ ಮಾಡತ್ತಿ ನೀನ್?
ಇಲ್ರಿ ಅವ್ರ ಎಲ್ಲಾ ಮಾಡ್ತಾನಿ, ಏನ್ ಬಿಡ್ರಿ ಅವರ.
ಏನ್ ಇಲ್ಲೇ ತೋಟದಾಗ ಕುಂದಿರ್ತಾಳೆ ಏನು ಗೊತ್ತ? ಏನ್ ವಸ್ತಿ ಇಲ್ಲೇ ಮಾಡ್ಬೇಕಂತ ಮಾಡಿ ನೀವತ್ತ?
ಏ ಬಿಡ್ರಿ, ನೀವೇನ್ ಅಸ್ತಿ ಇಲ್ಲ ಯಾಕ್ ಮಾಡ್ಲಿ.
ಹ್ಮ್ ಮತ್ತ
ತೆಂಗಿನಕಾಯಿ ಮನ್ಗಂಡ ಯಾರ್ಯಾರ ಕೊಟ್ರ ಕೊಟ್ರಿ ಇಲ್ಲ ಇವ್ನು
ಇಲ್ಲ, ಮೊನ್ನೆ ಮುಗಿಸನಾಳೆ ಹುಬ್ಬಳ್ಳಿಯರಿಗೆ ಕೊಟ್ಟನಿ.
ಮೊನ್ನೆ ಕೊಟ್ರಿ.
ಹ್ಮ್
ಒಣಿ ಒಣಗಿ ಬೀಳಾಕತ್ತಾವ, ಬಿದ್ದಿದ್ದು ಬಿದ್ದಿದ್ದು ತಗೊಂಡ್ ಮಾತ್ ಹೇಳಾಕಲ್ರಿ ಮಾದಪ್ಪಗ.
ಇಲ್ಲ, ಎಲ್ಲಾ ಕೂಡ ಗುದ್ಗಿನ ಕೊಟ್ಬಿಟ್ಟಾನೆ ಅವ್ರಿಗೆ.
ಏನ ಕೊಟ್ಟಿರಿ?
ಹ್ಮ್ ನಮ್ ಮನೆಗ್ ಬೇಕ ಎಷ್ಟ್ ಬೇಕತ್ ಕೊಡ್ತಾರ, ಉಳಿದಿದ್ ಅವ್ರಿಗೆ ತಗೊಂಡ್ ಹೋಗ ಅಂತ ಹೇಳ್ಬಿಟ್ಟಾನೆ.
ಹ್ಮ್ ಹಾ ಬಿಡ್ರಪ್ಪ.
ಹ್ಮ್
ಮಾವಿನಕಾಯಿ ಒಂದು ಆಗಿಲ್ಲ, ಸಾಲ್ ಗಿಡ ಅಂತ್ರಿ ಒಣಗೆ ಹೋಗ್ಯಾವ.
ಇನ್ ಮ್ಯಾಲ ಅಕ್ಕಾವಲ್ಲ ಅವ, ಈಗ ಅಕ್ಕಾವನವು
ಚಿಕ್ಕು ಗಿಡದಾಗ ಚಿಕ್ಕು ಹಣ್ಣು ಒಂದ್ ನೋಡಿನಂದ್ರ ಸಿಗವಲ್.
ಅಲ್ಲ, ಇನ್ ಮ್ಯಾಲ ಅಕ್ಕಾವ
ಇನ್ನೇನ್ ಹಾಕಾವ್ರಿ?
ಅಲ್ಲ, ಕಾಯಿ ಆಗಾಕತ್ತಾವಲ್ಲ ಈಗ.
ಗುಡಿ ಹುಣಿ ಗುಂಡಗಾಯಿ, ಹೋಳಿ ಹುಣಿ ಹೋಳಗಾಯಿ ಅಂತ ಯಾರ್ ಮಾಡ್ಯಾರ ಗೊತ್ತಿಲ್ಲ ನಿಮ್ಗೆ.
ಹಾ ಹಾ ಹುಳ್ಗಾಯಿ ಹಾಕಾವ ಮತ್ತೆ, ಅದ ಹುಳ್ಗಾಯಿ ಹಾಕಾವ ಮತ್ತ ಅವಾಗ ಅವಾಗ ತಿನ್ನುವಂತ ತಿನ್ನಿಸ್ತೇನೆ ಅಂತ ತಿನ್ನಿಸ್ತೇನೆ ತೊ ತೊಗೊಂಬಂದು.
ಹೋಳಿ ಹುಣಿ ಮತ್ ಬಂತ್ರ ಮುಂದಿನ ತಿಂಗಳೇ ಎಲ್ಲಿ ಹಾಕಾವು ಇಷ್ಟಿಷ್ಟ ಅದ ನೋಡುವ ಹೆಂಗ್ ಅಂತಾರ ನಿಮ್ಮ ಅಪ್ಪಾರ.
ಹಾ ಇವತ್ ಬಂದಾರ್ರಿ ಅವ್ರು ನಿಮ್ ಕರ್ಕೊಂಡ್ ಖುಷಿ ಹೊರಗಾಕತ್ತಾರ.
ಹಾ ಮತ್ತ ನಾಳೆ ತರ್ತೇನೆ ತಗೋ. ಆಕಿ ಮಾವಿನಕಾಯಿ ತಿಂದಿಲ್ಲ, ಬಾಳ ದಿನ ಆಗಿ ತಿಂದಿಲ್ಲ ಆಕಿ, ತಿನ್ನಿಸ್ತಾನೆ ಆಕಿ ಮಾವಿನಕಾಯಿ.
ಹ್ಞೂನ್ರಿ ಹೌದ್ರಿ ಹೌದ್ರಿ. ಹಾ ಕರ್ಕೊಂಬರ್ಲನ್ರಿ ಒಂದ್?
ಹಾ ಈಗ ಸದ್ಯಕ್ಕೆ ಹುಳಿ ಇರೋದಿಲ್ಲ ಅದು, ಹೋಳಿ ಹುಣ್ಣಿಮೆಗೆ ಹುಳಿ ಆಕೈತಿ ಅದು.
ಹಾ ಹೌದ್ರಿ. ಇನ್ನೊಂದ್ ಹದಿನೈದು ದಿನ ರೀ.
ಹಾ ಅವಾಗ ಇನ್ನೊಂದ್ ಹದಿನೈದು ಇಪ್ಪತ್ತು ಜನ ಬಿಟ್ಟು ನಾನಾ ಬರ್ತೇನೆ, ನಾನಾ ಹರ್ ಬಂದ್ ಹರ್ಕೊಂಡ್ ಹೋಗಿ ಉಪ್ಪು ಖಾರ ಹಚ್ಚಿ ತಿನ್ನಿಸ್ತೇನೆ.
ಹಾ ರೀ. ಹಾ ರೀ. ಎಂದೂ ಬರ್ಲಾರ್ದಾರ ಇವತ್ ಬಂದಾರ್ರಿ.
ಹ್ಮ್
ನೀವು ಏನ್ ಆಗಾಗ ಬರ್ಕೊಂತೀರ್ರಿ ಅಂತ ಅಂದ್ ಅನ್ನಕತ್ತಿದ್ರು.
ಇಲ್ಲ, ನಿನ್ನ ಮ್ಯಾಲ ಬಿಟ್ಟೇವಲ್ಪ, ಜಬದ್ದಿರಿ ಎಲ್ಲ ನಿನ್ ಮ್ಯಾಲ ಐತಿ, ಹಿಂಗಾಗಿ ನಾವು ಕಾಳಜಿ ಮಾಡೋದಿಲ್ಲ ಈ ಕಡೆಗೆ.
ಹ್ಞೂನ್ರಿ ಅಪ್ಪ ಅವ್ರ. ಹಾ ಹೌದ್ರಿ.
ಹ್ಮ್ ಏನಾದ್ರು ನೀನ ಎಲ್ಲ ನೀನ ಮಾಡ್ಕೊಂಡ್ ಹೋಗುದ.
ಹ್ಞೂನ್ರಿ ಅಪ್ಪ. ಹ್ಞೂನ್ರಿ.
ಹ್ಮ್ ನಮವು ಹನ್ನೆರಡು ಇರ್ತಾವ ಅಲ್ಲಿ, ಏನ್ ಮಾಡ್ಬೇಕು, ಹನ್ನೆರಡು ಕೆಲ್ಸ ಇರ್ತಾವ.
ಏ ಹೌದ್ರಿ.
ಹುಬ್ಬಳ್ಳಿಗೆ ಹೋಗ್ಬೇಕು, ತಹಸೀಲ್ದಾರ್ ಆಫೀಸಿಗೆ ಹೋಗ್ಬೇಕು, ಪಂಚಾಯತ್ಗೆ ಹೋಗ್ಬೇಕು, ಎಲ್ಲಾ ಕಡೆ ಅಡ್ಡಾಡೋದಂದ್ರ ತಲಿ ಕೆಟ್ಟ ಹೋಕತಿ.
ಹೌದ್ರಿ ಅಪ್ಪ, ಅದಕ್ಕ ನಾನು ಓಣ್ಯಾಗ ಎಲ್ಲಾ ಆಳ್ ಕರ್ಕೊಂಡ್ ಮಾತಾಡಿ.
ಹಿಂಗಾಗಿ ಹ್ಮ್ ನಿನ್ ಹೆಂಡತಿನ ಕರ್ಕೊಂಡ್ ಬಂದಿಯಲ್ಲ, ಬೇಷ್ ಆತು, ಅನುಕೂಲ ಆಗೈತಿ.
ಹ್ಞೂನ್ರಿ. ಆಳ ಆಳ್ ಸಿಗ್ಲಿಲ್ಲ ನಾವ್ ಊರ್ಗ್ ಹೋಗಿದ್ರಿ, ಅವ್ನ್ ಜಾತ್ರಿ ಮಾಡಿ ಬಂದ್ ಬ್ಯಾಸ್ಗರಿಪ್ಪ ಬರುದಿಲ್ಲ ಅಂತಂದ್ರೆ ಅದಕ್ಕೆ ಅವಾಗ ಹೇಳಿದ್ರಿ ಮಣ್ಮಕ್ಳ
ಹ್ಮ್ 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 ಇಲ್ಲ ಅನುಕೂಲ ಆಕತ್ತು, ಕಾಯಂ ಕರ್ಕೊಂಬಂದ್ ಬಿಡಿ ಆಕಿನ್ನ.
ಇದು ಮಾಡಕ್ ಹೋಗ್ರಿ, ಮಾಡಕ್ ಹೋದ್ರಿ
ಹೇಳ್ಕೊಡು ನೀನ್ ಆಕಿಗೆ ಮಾಡ್ತಾಳ. ಹ್ಮ್ ಹೇಳ್ಕೊಡು ಮಾಡ್ತಾಳ, ಅನುಕೂಲ ಆಕೈತಿ.
ಇದು ಮಾಡ್ತಾರ ಹಿಂಗಾಗಿ.
ಏ ಒಂದ್ ದಿನ ಎರಡ್ ದಿನ ಮಾಡ್ತಾಳ, ಮೂರನೇ ದಿನ ಈಗ ಬೇಕಾದ್ರೆ ನಾಳೆಯಿಂದ ಕರ್ಕೊಂಡ್ ಬಾ ನೀ ಆಕಿಗೆ.
ನೋಡ್ತಾರ.
ನಿನಕ್ಕಿಂತ ಮೊದಲ ರೆಡಿ ಆಕಾಳ ನಾಳೆ ಆಕಿ.
ಹೌದ್ರಾ?
ಹಾ ಹೇಳೇನಿ, ಮಾತಾಡೇನಿ ನಾನು ಆಕಿಗೆ.
ನೋಡ್ತಾನ್ರಿ, ಬಂದ್ರ ಕರ್ಕೊಂಡ್ ಬರ್ತಾನಿಲ್ಲ, ಮನ್ಯಾಗ ಬರ್ತಿಲ್ಲ.
ಹ್ಮ್ ಮಾತಾಡೇನಿ, ಹೋಗೋಣ ಮನಿಗೆ.
ಹಾ ರೀ.
ಹಾ.
ಆಯ್ತು, ನಾನು ಒಂದ್ ಸ್ವಲ್ಪ ಬೇರೆ ಊರಿಗೆ ಹೋಗೋದೈತಿ ಅಲ್ಲಿ.
ಹಾ ರೀ.
ಹ್ಮ್ ಅದಕ್ಕ ಇದನ್ನ ಇದು ಎಣ್ಣೆ ಹೊಡ್ಕೊಂಡ್ ಬಾ ನೀನ.
ಹಾ ರೀ.
ಎಣ್ಣೆ ಹೊಡ್ಕೊಂಡ್ ಸ್ವಲ್ಪ ಮುಗಿಸ್ಕೊಂಡ್ ಬಾ, ನಾ ಹೋಕ್ಕೇವ ಹಂಗಾರ.
ಹಾ ರೀ. ಹಾ.